ಈಗ ಒಂದ್ ಮಾತೇನಂತಂದ್ರೆ, ನಾನ್ ತಮ್ಗೆ ಹೇಳಕ್ಕೆ ಬಯಸ್ತೀನಿ, ಪಾಕಿಸ್ತಾನ ಯಾವ ಸ್ಥಾನದಲ್ಲಿದೆ?
ಏನ್ ದೊಡ್ಡ ಸಾಧನೆ ಅಲ್ಲ. ಒಂದ್ ನಿಮಿಷ ಸರ್. ಇವಾಗ ನನ್ ಪ್ರಶ್ನೆ ಸರ್, ಸರ್, ಪಾಕಿಸ್ತಾನ ಬಗ್ಗೆ ನನ್ ಬೇಡ ಸರ್.
ಪಕ್ಕದ ದೇಶ,
ಸರ್,
ನೇಪಾಳ,
ಪಕ್ಕದ ದೇಶ ನೇಪಾಳ ಯಾವ ಸ್ಥಾನದಲ್ಲಿದೆ?
ಸರ್, ಒಂದ್ ನಿಮಿಷ ಸರ್.
ಬಾಂಗ್ಲಾ,
ಬಾಂಗ್ಲಾದೇಶ ಯಾವ ಸ್ಥಾನದಲ್ಲಿದೆ?
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಶ್ರೀಲಂಕಾ ಅವ್ರು ಹೇಳೋದು ನಾನ್ ಕೇಳೋದು ಭಾರತ ಇವತ್ತು ಅಟ್ಲೀಸ್ಟ್
ನನಗೆ ಶ್ರೀಲಂಕಾ ಹಾಳಾಗೋಗ್ಲಿ, ಪಾಕಿಸ್ತಾನ್ ಸರ್, ಪಾಕಿಸ್ತಾನ್ ಎಲ್ಲ ಹೋಗ್ಲಿ.
70 ವರ್ಷ ಕಾಂಗ್ರೆಸ್ ಕೊಡುಗೆಯಿಂದಲೇ ಇವಾಗ ಭಾರತ ಅಂದ್ರೆ ಹಿಂಗಿದೆ ಅಂತ ತಾವು ಒಪ್ಕೋಬೇಕಾಗತ್ತೆ.
ನನಗೆ ಪಾಕಿಸ್ತಾನ್ ಬಗ್ಗೆ ಬೇಕಾಗಿಲ್ಲ, ನನಗೆ ಬಾಂಗ್ಲಾ ಬಗ್ಗೆ ಬೇಕಾಗಿಲ್ಲ, ನನಗೆ ಶ್ರೀಲಂಕಾ ಬೇಕಾಗಿಲ್ಲ. I want my India. ನನಗೆ ನನ್ನ ಭಾರತ ಬೇಕು. ಅಲ್ಲಿ ಏನ್ ನಡೀತಾ ಇದೆ that is not important for me. ಇಲ್ಲಿ ಏನಾಗ್ತಾ ಇದೆ, ನನಗೆ ಏನಾಗ್ತಾ ಇದೆ, ನನ್ನ ಜೊತೆಲಿ ಇರೋರ್ಗೆ ಏನಾಗ್ತಾ ಇದೆ, that is important for me.
ಈಗ ಭಾರತಕ್ಕೆ ಏನಾಗ್ತಾ ಇದೆ?
Sir, Bangladesh, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಆರ್ಥಿಕ ಹೇಳಿ ಹೇಳಿ.
ಪಾಕಿಸ್ತಾನಕ್ಕೆ ಬರೋವಾಗಿದ್ರೆ ಭಯೋತ್ಪಾದನೆ ಜಾಸ್ತಿ ಮಾಡಿದ್ದಾರೆ ಹಂಗಂತ ಅವ್ರನ್ನ ಕಾಪಿ ಮಾಡಕ್ ಆಗುತ್ತಾ ನಾವು?
ಹ್ಮ್ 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 ಹ್ಮ್
ನಮ್ಗೆ ಅವ್ರ ಕತೆ ಬೇಕಾಗಿಲ್ಲ. ಶ್ರೀಲಂಕಾ, ಬಾಂಗ್ಲಾದೇಶ್, ನೇಪಾಲ್, ನಾಗಾಲ್ಯಾಂಡ್ ಇವೆಲ್ಲ ನಮ್ಗೇನ್ ಬೇಕಾಗಿಲ್ಲ.
ನಾಗಾಲ್ಯಾಂಡ್ ಭಾರತದ್ದು.
ಸರಿ, ನಮ್ ಬೇಕಾಗಿರೋದು ನಮ್ ಇಂಡಿಯಾ. ಇಷ್ಟೆಲ್ಲ ಆಗಿರೋವಾಗ ಇಷ್ಟು ವರ್ಷಗಳಲ್ಲಿ ಎಷ್ಟು ಗವರ್ನಮೆಂಟ್ ಕಾಲೇಜಸ್, ಮೆಡಿಕಲ್ ಕಾಲೇಜಸ್ ಆಗಿದ್ದಾವೆ, ಎಷ್ಟು ಗವರ್ನಮೆಂಟ್ ಇಂಜಿನಿಯರಿಂಗ್ ಕಾಲೇಜಸ್ ಆಗಿದ್ದಾವೆ ಬಡವರಿಗೋಸ್ಕರ? ಬೇರೆ ಬಡವರಿಗೋಸ್ಕರ ಆರ್ಟ್ ಕಾಲೇಜು, ಕಾಮರ್ಸ್ ಕಾಲೇಜು ಅಷ್ಟೇ ಆಗಿರೋದು. ಬಡವ್ರ ಮಕ್ಕಳು ಇಂಜಿನಿಯರಿಂಗ್ ಮಾಡಂಗಿಲ್ಲ, ಡಾಕ್ಟ್ರಿ ಮಾಡಂಗಿಲ್ಲ,
ಓಕೆ,
ಸರ್, ಬೆಂಗಳೂರು ಮೆಡಿಕಲ್ ಕಾಲೇಜ್ ಇದೆ,
ನೀವು ಏನು ಸಾಫ್ಟ್ವೇರ್ ಇಂಜಿನಿಯರ್ ಆಗಂಗಿಲ್ಲ, ಏನಿಲ್ಲ.
ಡಿಬೇಟ್ ಮಾತಾಡ್ ಡಿಬೇಟ್ ಕೊಡ್ತೀನಿ, ಅದ್ರ ಬಗ್ಗೆ ಮಾತಾಡ್ತೀನಿ ಸರ್.
ಮೈಸೂರಿನಲ್ಲೂ ಇದೆ, ಮೈಸೂರಲ್ಲೂ ಇದೆ, ಹಾಸನದಲ್ಲೂ ಇದೆ,
ಸರ್, ಸರ್,
ಇಂಟರಪ್ಟ್ ಬೇಡ ಸರ್, ಒಂದೇ ನಿಮಿಷ.
ಬೆಳಗಾವಿನಲ್ಲೂ ಇದೆ.
ಇಂಟರಪ್ಟ್ಗೆ ಬ್ರೇಕ್ ಆದ್ಮೇಲೆ ಕೊಡ್ತೀನಿ ಸರ್.
1 ಲಕ್ಷ ಸ್ಟೂಡೆಂಟ್ಗಳಿಗೆ
ನೋ ನೋ ನೋ,
ಸರ್, ಕೌಂಟರ್ ಡಿಬೇಟ್ ಮಾಡೋಣ, ಬೇಕಾದ್ರೆ ಬ್ರೇಕ್ ಆದ್ಮೇಲೆ ಮಾಡೋಣ.
500,000 ಸೀಟ್ ಒಂದ್ ಕಾಲೇಜ್ ಇದೆ, that is not sufficient.
S, ಮಾತಾಡ್.
Private colleges ಎಷ್ಟಿದಾವೆ comparing to government colleges? ನೀವೇನ್ ಮಾಡ್ತಾ ಇದ್ದೀರಾ ಅಂತ ನಮ್ಮ ಪ್ರಶ್ನೆ, ನಮ್ಮ
ಕುಮಾರಸ್ವಾಮಿ ಏನ್ ಕಟ್ಟಿದ್ರು ಏನ್ರಿ?
ಖಂಡಿತ ಖಂಡಿತ
ಪ್ರಶ್ನೆ,
ಅಯ್ಯೋ.
ಹೌದು, ಖಂಡಿತ ಹೌದು, ಇಲ್ಲ ಅಂತಲ್ಲ. ತಮ್ಮ ಆಕ್ರೋಶ ಮತ್ತೆ ತಾವು ಹೇಳ್ತಕ್ಕಂಥ ಮಾತು, ಇವತ್ತು ಆರೋಗ್ಯ ಮತ್ತು ಶಿಕ್ಷಣ ಅನ್ನುವಂಥದ್ದು ಈ ದೇಶದಲ್ಲಿ ಬಹಳ ದೊಡ್ಡ ಬಿಸ್ನೆಸ್ ಆಗಿದೆ, ಬಹಳ ದೊಡ್ಡ ಬಿಸ್ನೆಸ್ ಆಗಿದೆ.
ನಮ್ಮ ಪ್ರಶ್ನೆ. ಇವತ್ತು ಗವರ್ನಮೆಂಟ್ ಹಾಸ್ಪಿಟಲ್ ಹೋಗಿ ನೋಡಿ,
ಅದರಲ್ಲಿ ಪಾತ್ರ ಎಲ್ಲಾ ರಾಜಕೀಯ ಪಕ್ಷಗಳದ್ದು ಇದೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
1 ರೂಪಾಯಿ ಗುಳಿಗೆ ಫ್ರೀ ಇಲ್ಲ ನಿಮ್ಗೆ ಸರ್. ಇವತ್ತು ಗವರ್ನಮೆಂಟ್ ಹಾಸ್ಪಿಟಲ್ ಅಲ್ಲಿ ಪ್ರತಿ ಒಂದಕ್ಕೂ ಚಾರ್ಜ್. ಎಕ್ಸ್ರೇ ಮಾಡಕ್ 300 ರೂಪಾಯಿ, ಸ್ಕ್ಯಾನಿಂಗ್ ಮಾಡಕ್ಕೆ 800 ರೂಪಾಯಿ, ಪ್ರತಿ ಒಂದಕ್ಕೂ ಚಾರ್ಜಸ್ ಅಂದ್ರೆ ಗವರ್ನಮೆಂಟ್ ಹಾಸ್ಪಿಟಲ್ ಎದಕ್ಕೆ ಇರ್ಬೇಕು?
ಹೌದು.
ಬಡವ್ರಿಗೋಸ್ಕರ ಏನ್ ಫ್ರೀ ಮಾಡಿದಿರಿ ನೀವು? This is my question.
ಈಗ ರೂಲಿಂಗ್ ಪಾರ್ಟಿಯಲ್ಲಿ ಇರೋದು ನೀವು ಸರ್, ಇಷ್ಟೆಲ್ಲ.